Karnataka ರಾಜ್ಯದಲ್ಲಿ ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರದ ಈ ಒಂದು ಸಂದರ್ಭದಲ್ಲಿ ಏನಾಗ್ತಿದೆ ಅಂತ ನಮ್ಗೆ ಅರ್ಥ ಆಗ್ತಾ ಇಲ್ಲ. ಇವತ್ತು ರಾಜ್ಯಸಭಾದ ಚುನಾವಣೆ ಆಗತ್ತೆ. congress ಇನ ಮೂರನೇ ಅಭ್ಯರ್ಥಿ Naseer Hussain ಗೆಲ್ತಾರೆ. ಆದ್ರೆ ಯಾರು Naseer Hussain ಜೊತೆ ಅವರ ಬೆಂಬಲಿಗರು ಬಂದಿದ್ದಾರೆ, Vidhana soudha ದಲ್ಲೇ Pakistan Zindabad ಅಂತ ಕೂಗ್ತಾರೆ. ಅದನ್ನು ಪ್ರಶ್ನೆ ಮಾಡಕ್ಕೆ ಹೋದಂತ ಪತ್ರಕರ್ತರಿಗೆ Naseer Hussain ಆವಾಜ್ ಹಾಕ್ತಾರೆ. ಅಂದ್ರೆ congress ಇನ ಮಾನಸಿಕತೆ, congress ಇನ ಮೆಂಟಾಲಿಟಿ ಇವತ್ತು Pakistan ದ ಪರವಾಗಿದೆ. ಸಿದ್ದರಾಮಯ್ಯನವರು ಮೊನ್ನೆಯಷ್ಟೇ ಸಂವಿಧಾನದ ಒಂದು ಆಚರಣೆಯನ್ನ ಮಾಡಿದ್ರು, ಕಾರ್ಯಕ್ರಮವನ್ನ ಮಾಡಿದ್ರು. ಸಿದ್ದರಾಮಯ್ಯನವರೇ, ನಿಮ್ಗೆ ದೇಶದ ಸಮಗ್ರತೆಯ ಬಗ್ಗೆ, ದೇಶದ ಸಾರ್ವಭೌಮತೆಯ ಬಗ್ಗೆ ಗೌರವ ಇದ್ರೆ, ಸಂವಿಧಾನದ ಮೇಲೆ ನಂಬಿಕೆ ಇದ್ರೆ ತಕ್ಷಣ ನೀವು ಆ Pakistan Zindabad ಅಂತ ಘೋಷಣೆ ಕೂಗಿದಂತ ಅಪರಾಧಿಗಳನ್ನ, ದೇಶದ್ರೋಹಿಗಳನ್ನ ಬಂಧನ ಮಾಡಬೇಕು. ಅವರಿಗೆ ಬೆಂಬಲ ಕೊಟ್ಟಂತ, ಅವರ ಪರವಾಗಿ ನಿಂತಂತ Naseer Hussain ಅವರ ಮೇಲೆ ಕೂಡ ಕೇಸನ್ನ ಹಾಕ್ಬೇಕು. ನಿಮ್ಗೆ ಶಕ್ತಿ ಇದೆಯೋ ಇಲ್ಲ ನಂಗೆ ಗೊತ್ತಿಲ್ಲ, ಆದ್ರೆ ಇವತ್ತು ಆ ಶಕ್ತಿಯನ್ನ ಸಿದ್ದರಾಮಯ್ಯನವರು ತೋರಿಸ್ಬೇಕಾಗಿದೆ. ಯಾಕೆಂದ್ರೆ ನಮ್ಮ Vidhana soudha ದೊಳಗೆ, ನಮ್ಮ ಶಕ್ತಿ ಕೇಂದ್ರದಲ್ಲಿ ಬಂದು Pakistan Zindabad ಅನ್ನುವಂತ ಘೋಷಣೆ ಕೂಗುವಂತ ಧೈರ್ಯ, ಆ ಧಾಷ್ಟ್ಯ ಯಾರಿಗಾದ್ರೂ ಬರುತ್ತೆ ಅಂತಂದ್ರೆ ಅದನ್ನು ನಾವು ಸಹಿಸ್ಕೊಳ್ಳೋದಕ್ಕಾಗೋದಿಲ್ಲ. congress ಇವತ್ತು ಭಾರತ ವಿಭಜನೆಯ ಮಾತನಾಡ್ತಾ ಇದೆ. congress ಇವತ್ತು Pakistan Zindabad ಅಂತ ಹೇಳ್ತಾ ಇದೆ. Pakistan ದ ಪರವಾಗಿ ನಿಲ್ಲುವಂತ ನಾಯಕರು ಇವತ್ತು ದೇಶವನ್ನ ಆಳಕ್ಕೆ ಸಾಧ್ಯನೇ ಇಲ್ಲ. ಯಾವುದೇ ಕಾರಣಕ್ಕೆ ಕೂಡ Naseer Hussain ಅವರನ್ನ ಇವತ್ತು ರಾಜ್ಯಸಭೆಗೆ ಸ್ವೀಕಾರ ಮಾಡಬಾರ್ದು. ಅವರ ಮೆಂಬರ್ಶಿಪ್ ಅನ್ನು ಕೂಡ ಇವತ್ತು ತಗೋಬಾರ್ದು. ಅವರ ಮೆಂಬರ್ಶಿಪ್ಗೆ ಕೂಡ ಯಾವುದೇ ಕಾರಣಕ್ಕೆ ಅಸ್ತಿತ್ವವನ್ನು ಕೊಡಬಾರ್ದು ಅನ್ನುವಂಥ ಆಗ್ರಹ ಕೂಡ ನಂದಿದೆ. ಯಾಕಂದ್ರೆ ಯಾರು Pakistan ದ ಪರವಾಗಿ ಯೋಚನೆ ಮಾಡುವಂತವರು ಲೋಕಸಭೆ ರಾಜ್ಯಸಭೆಗೆ ಹೋದ್ರೆ ನಮ್ಮ ದೇಶದ ಪರಿಸ್ಥಿತಿ ಏನು? ಅವರೆಲ್ಲ ಕಮಿಟಿಯಲ್ಲಿ ಇರ್ತಾರೆ.